ಯೇಸುಕ್ರಿಸ್ತನಿಗೊಂದು ಚಿಕ್ಕ ತಲೆನೋವನ್ನು ಗುಣಮಾಡುವುದು ಎಷ್ಟು ಸುಲಭವೋ, ಮಾರಣಾಂತಿಕ ರೋಗಗಳನ್ನು ಗುಣಮಾಡುವುದು ಕೂಡ ಅಷ್ಟೇ ಸುಲಭ. ಒಂದು 10 ರೂಪಾಯಿ ಅವಶ್ಯಕತೆಯನ್ನು ಸಂಧಿಸುವುದು ಎಷ್ಟು ಸುಲಭವೋ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳ ಅವಶ್ಯಕತೆಗಳನ್ನು ಸಂಧಿಸುವುದು ಕೂಡ ಅಷ್ಟೇ ಸುಲಭ. ಆದರೆ ತೊಳಲಾಡುತ್ತಿರುವುದು ನಾವುಗಳು. ದೊಡ್ಡ ಅವಶ್ಯಕತೆಗಳು, ದೊಡ್ಡ ಕಾರ್ಯಗಳು ಬಂದ ಕೂಡಲೇ ನಂಬಿಕೆಯಲ್ಲಿ ಕುಂದಿ ಹೋಗಿ ನಮಗೆ ಅಸಾಧ್ಯ ಎಂಬುದಾಗಿ ತೋರುತ್ತಾ ಇರುವುದರಿಂದ ದೇವರಿಗೆ ಸಾಧ್ಯವಾ, ದೇವರಿದನ್ನ ಮಾಡುತ್ತಾರಾ ಎಂಬಂತ ಅಪನಂಬಿಕೆಗೆ ಅವಕಾಶಗಳನ್ನ ಕೊಟ್ಟು ಬಿಡುತ್ತೇವೆ. ನಂಬಿಕೆಯಲ್ಲಿ ದೃಢವಾಗಿರಿ, ಕಾರಣ ನಂಬುವವರಿಗಾಗಿಯೇ ದೇವರು ಮಹತ್ ಕಾರ್ಯಗಳನ್ನ ಮಾಡುವಂಥದ್ದು. ನೀವು ನಂಬಿದರೆ ದೇವರ ಮಹಿಮೆಯನ್ನ ಕಾಣುವುದಕ್ಕೆ ಸಾಧ್ಯವಾಗುವಂಥದ್ದು. ಆದ್ದರಿಂದ ನಂಬಿಕೆಯಿಂದ ದೇವರ ಮುಂದೆ ಪ್ರಾರ್ಥಿಸಿ, ಇದೆಲ್ಲವೂ ಕೂಡ ಅಲ್ಪವಾದದ್ದು, ದೇವರೇ ಇದು ನಿನಗೆ ದೊಡ್ಡ ವಿಷಯವಲ್ಲ, ಸಾಧಾರಣವಾದದ್ದು, ಸುಲಭವಾದದ್ದು ಎಂಬುದಾಗಿ ನಂಬಿಕೆಯಿಂದ ನಿರೀಕ್ಷೆಯಿಂದ ಪ್ರಾರ್ಥಿಸಿ ಆ ವಿಷಯದಲ್ಲಿ ಬದಲಾವಣೆಯನ್ನು, ಆಶೀರ್ವಾದವನ್ನು, ಬಿಡುಗಡೆಯನ್ನು ನಿಶ್ಚಯವಾಗಿ ಕಾಣುತ್ತೀರಾ.